ಗೊಮ್ಮಟೋತ್ಸವ ನಾವು ಪ್ರತಿ ವರ್ಷ ಒಂದು ಸುಮಾರು ಒಂದು ಮೂರು ದಿವಸವರೆಗೆ ಕಾರ್ಯಕ್ರಮ ಮಾಡ್ತೀವಿ. ಗೊಮ್ಮಟೋತ್ಸವದಲ್ಲಿ ನಮ್ಮ ಎಲ್ಲ ಸಂಘ ಸಂಸ್ಥೆಗಳು, ಅಂಗಸಂಸ್ಥೆಗಳು ಎಲ್ಲ ಅವರವ್ರ ಕಾರ್ಯಕ್ರಮಗಳು ಇರ್ತಾವೆ, ಆ್ಯನ್ಯುವಲ್ ಡೇಸ್ ಇರ್ತಾವೆ, ಗ್ಯಾದ್ರಿಂಗ್ಸ್ ಇರ್ತಾವೆ. ಆಮೇಲೆ ಇವು ನಮ್ಮ ಕಾನ್ವೊಕೇಶನ್ ಸೆರೆಮನಿ ಅಂದ್ರೆ ಪದವಿ ಪ್ರದಾನ ಸಮಾರಂಭ ಇರ್ತದೆ. ಅದ್ರ ಜೊತೆಗೆ ಕೆಲವೊಂದು ಸಾಂಸ್ಕೃತಿಕ ಸಾಹಿತ್ಯ ಕಾರ್ಯಕ್ರಮ ಕಾರ್ಯಕ್ರಮಗಳು ಇರ್ತಾವೆ. ಎಲ್ಲ ಕಾರ್ಯಕ್ರಮ ಒಟ್ಟಿಗೆ ಸೇರಿಸಿ ಒಂದು ಮೂರು ದಿವಸ ಕಾರ್ಯಕ್ರಮ ಮಾಡ್ತೀವಿ. ನಾಳೆ ದಿವಸ ನಾಳೆ ಇಪ್ಪತ್ತೈದು ತಾರೀಕು ಬೆಳಗ್ಗೆ ಹತ್ತು ಗಂಟೆಗೆ ನಮ್ಮದು ಕಾರ್ಯಕ್ರಮ ಸ್ಟಾರ್ಟ್ ಆಗ್ತದೆ. ಅಲ್ಲಿ ಗೊಮ್ಮಟೋತ್ಸವ ಉದ್ಘಾಟನೆ ಆಗ್ತದೆ. ಉದ್ಘಾಟನೆ ಆದಮೇಲೆ ಕೆಲವೊಂದು ಕಾರ್ಯಕ್ರಮಗಳ ಜೊತೆಗೆ ನಾಳೆ ನಮ್ಮ ಆಯುರ್ವೇದ ಮೆಡಿಕಲ್ ಕಾಲೇಜಿನ ಬಿ ಎಮ್ ಎಸ್ ಪದವಿ ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಪದವಿ ಪ್ರದಾನ ಸಮಾರಂಭ ಅಂತ ಇರ್ತದೆ. ಆ ಪದವಿ ಪ್ರದಾನ ಸಮಾರಂಭ ನಾಳೆ ಹತ್ತು ಗಂಟೆಗೆ ಸ್ಟಾರ್ಟ್ ಆಗ್ತದೆ. ಅಲ್ಲಿ ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಚಿಕ್ಕೋಡಿ ಭಾಗದ ಸಂಸತ್ ಸದಸ್ಯರಾದಂಥ ನಮ್ಮ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ಅತಿಥಿ ಮುಖ್ಯ ಅತಿಥಿಗಳಾಗಿ ಆಗಮಿಸ್ತಾ ಇದ್ದಾರೆ. ಅದರ ಜೊತೆಗೇ ನಮ್ಮ ದಿಲ್ಲಿಯ ನ್ಯಾಷನಲ್ ಕಮಿಷನ್ನಿಂದ N C I S M N ಅಂತಾರೆ, National Commission for Indian System of Medicine, ಅದರ ಚೇರ್ಮನ್ರಾದಂಥ ಡಾಕ್ಟರ್ ರಘುರಾಮ್ ಭಟ್ ಅಂತ ಅವರು ಮುಖ್ಯ ಅತಿಥಿಗಳಾಗಿ ಬರ್ತಾ ಇದ್ದಾರೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ನಮ್ಮ ಈ ಭಾಗದ ಮಾಜಿ ಶಾಸಕರು, ಹಾಲಿ ಇವು ಎಮ್ ಎಲ್ ಸಿ ಅವರು, ಮಾಜಿ ಮಂತ್ರಿಗಳಾದಂಥ ಸನ್ಮಾನ್ಯ ಪ್ರಕಾಶ್ ಹುಕ್ಕೇರಿ ಅವರು, ಗಣೇಶ್ ಹುಕ್ಕೇರಿ ಅವರು ಅವರು ಬರ್ತಾ ಇದ್ದಾರೆ. ಅವರು ಉಪಸ್ಥಿತಿ ಒಳಗೆ ಇವೆಲ್ಲ ಕಾರ್ಯಕ್ರಮ ನಡೀತಾವೆ. ಆಮೇಲೆ ಇದರಲ್ಲಿ ಸಾಕಷ್ಟು ಎಲ್ಲ ವಿದ್ಯಾರ್ಥಿಗಳು ಕಳೆದ ಒಂದು ಒಂದು ವರ್ಷ ಹೋದ ವರ್ಷ ಪಾಸಾಗಿ ಒಂದು ವರ್ಷ ಇಂಟರ್ನ್ಶಿಪ್ ಮುಗಿಸ್ಕೊಂಡು ಇವತ್ತೇನು ವೈದ್ಯಕೀಯ ವೃತ್ತಿಗೆ ಪ್ರಾರಂಭ ಮಾಡ್ತಾಯಿದ್ದಾರೆ ಅಂಥ ವಿದ್ಯಾರ್ಥಿಗಳಿಗೆ ಒಂದು ಅರವತ್ತು ವಿದ್ಯಾರ್ಥಿಗಳಿಗೆ ನಾವು ಪದವಿ ಪ್ರದಾನ ಸಮಾರಂಭ ಮಾಡ್ತಾಯಿದ್ದೀವಿ. ಬೆಳಗ್ಗೆ ಇದೆಲ್ಲ ಕಾರ್ಯಕ್ರಮ ಮುಗಿಸಿ ಸಾಯಂಕಾಲ ಅವರು ಎಲ್ಲ ನಮ್ಮ ಬಿ ಎಮ್ ಎಸ್ ಕಾಲೇಜಿನ ಆ್ಯನ್ಯುವಲ್ ಡೇ ಕಾರ್ಯಕ್ರಮ ಇರ್ತದೆ, ಎಂಟರ್ಟೈನ್ಮೆಂಟ್ ಕಾರ್ಯಕ್ರಮ ಇರ್ತದೆ, ಕೆಲವೊಂದು ಒಳ್ಳೆಯ ವೈದ್ಯಕೀಯ ವಿಷಯಗಳ ಮೇಲೆ ಚರ್ಚೆ, ಇಂಥ ಸಾಕಷ್ಟು ವಿಷಯಗಳು ಚರ್ಚೆ ಇದಾಗ್ತವೆ ನಾಳೆ. ನಾಡಿದ್ದು ಇಪ್ಪತ್ತಾರು ತಾರೀಕು ಮುಂಜಾನೆ ನಮ್ಮದು ಗಣರಾಜ್ಯೋತ್ಸವ ದಿನಾಚರಣೆ ಮುಗೀತದೆ, ಮಾಡ್ತೀವಿ. ಮಾಡಿ ಮುಗಿಸಿ ಆಮೇಲೆ ಸಾಯಂಕಾಲ ನಮ್ಮ ನಮ್ಮ ನರ್ಸಿಂಗ್ ಕಾಲೇಜಿನ ಒಂದು ಓತ್ ಟೇಕಿಂಗ್ ಸೆರೆಮನಿ ಅಂತ ಇರ್ತದೆ, lamp lighting and oath taking ceremony ಅಂತೇಳಿ. ಅಂದರೆ ಅದು ಪ್ರಮಾಣ ವಚನ ಸಮಾರಂಭ ಮತ್ತು ದೀಪ ಪ್ರಜ್ವಲನೆ ಕಾರ್ಯಕ್ರಮ ಇರ್ತದೆ ನರ್ಸಿಂಗ್ ಸಹ ಕೋರ್ಸ್ ವಿದ್ಯಾರ್ಥಿಗಳಿಗೆ. ಇಲ್ಲಿ ನಮ್ಮ ನರ್ಸಿಂಗ್ ಕಾಲೇಜಿನ G N M nursing, B S C nursing ಎಲ್ಲ ವಿದ್ಯಾರ್ಥಿಗಳಿಗೆ, ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ ನಾವು ಆ ಕಾರ್ಯಕ್ರಮ ಮಾಡ್ತೀವಿ. ಆಮೇಲೆ ಅದ್ರ ಜೊತೆಗೇ ಮತ್ತೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಎಲ್ಲ ಕಾರ್ಯಕ್ರಮ ಇರ್ತಾವೆ. ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮ ರಾಜೀವ್ ಗಾಂಧಿ ಯೂನಿವರ್ಸಿಟಿ ಅದರ ಸೆನೆಟ್ ಮೆಂಬರ್ಸ್ ಬರ್ತಾ ಇದ್ದಾರೆ. ಆಮೇಲೆ ರಾಜೀವ್ ಗಾಂಧಿ ಯೂನಿವರ್ಸಿಟಿ ಇರ್ತಕ್ಕಂಥ ಒಳ್ಳೆಯ ಉನ್ನತ ಹುದ್ದೆಯಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಬರ್ತಾ ಇದ್ದಾರೆ. ಜೊತೆಗೆ ಸಾಕಷ್ಟು ವೈದ್ಯರು ಬರ್ತಾ ಇದ್ದಾರೆ. ಈ ಎಲ್ಲ ಕಾರ್ಯಕ್ರಮ ನಾಡು ನಡೀತಾ ಇರ್ತದೆ. ಇನ್ನು ಸೋಮವಾರ ದಿವಸ ನಮ್ಮ ಸಿ ಬಿ ಎಸ್ ಸಿ ಸ್ಕೂಲ್ನ ಒಂದು ಸ್ನೇಹ ಸಮ್ಮೇಳನ ನಾವೇನಂತೀರಿ, ಸ್ನೇಹ ಸಮ್ಮೇಳನ ನಡೀತದೆ. ಅದ್ರ ಜೊತೆಗೆ ಪಾಲಕರ ಜೊತೆಗೆ ಮೀಟಿಂಗು, ಪಾಲಕರ ಜೊತೆಗೆ ಒಂದು ಎಂಟರ್ಟೈನ್ಮೆಂಟ್ ಕಾರ್ಯಕ್ರಮಗಳು, ಮಕ್ಕಳ ಎಂಟರ್ಟೈನ್ಮೆಂಟ್ ಕಾರ್ಯಕ್ರಮಗಳು, ಒಳ್ಳೆ ಬೇರೆ ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಎಲ್ಲ ನಡೀತಾವೆ ಸೋಮವಾರ ದಿವಸ. ಹೀಗೆ ಸೋಮವಾರ, ರವಿವಾರ, ಶನಿವಾರ, ರವಿವಾರ, ಸೋಮವಾರ ಮೂರು ದಿವಸ, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು ಮೂರು ದಿವಸ ನಾವು ಪ್ರತಿ ವರ್ಷದಂತೆ ಈ ವರ್ಷ ಗೊಮ್ಮಟೋತ್ಸವವನ್ನು ಮಾಡ್ತಾಯಿದ್ದೀವಿ. ಇವತ್ತು ಜೈನ್ ನ್ಯೂಸ್ನಲ್ಲಿ ನೇರ ಕ ನೇರ ಪ್ರಸಾರಣ ಇರ್ತದೆ. ಅದು ಎಲ್ಲರೂ ಎಲ್ಲ ಭಾಗದ ಜನರಿಗೆ ಅದು ತಲುಪುವ ಹಾಗೆ ಮಾಡ್ತಾ ಮಾ ಆಗಲಿ ಅಂತ ನಮ್ಮ ಆಸೆ. ಕ್ಕಿಂತ ಮುಂಚೆ ನಿಮ್ಗೆ ಗೊತ್ತಿದೆ, ನನಗೆ ಗೊತ್ತಿಲ್ಲ, ಸಾಹಿತ್ಯದೊಳಗೆ ನಾವು ಭಾಳ ದೊಡ್ಡ ಕಾರ್ಯಕ್ರಮ ಮಾಡಿದ್ವಿ ಇಲ್ಲಿ. ಆದಿಕವಿ ಪಂಪನ ಪಂಪೋತ್ಸವ ಅಂತ ಮಾಡಿದ್ವಿ ಆದಿಕವಿ ಪಂಪನ ಮೇಲೆ. ಆ ಒಳಗೆ ಸುಮಾರು ಒಂದು ದಿವಸಕ್ಕೆ ಎರಡು ದಿವಸ ಕಾರ್ಯಕ್ರಮ ಇತ್ತು. ದಿವಸಕ್ಕೆ ಹತ್ತತ್ತು ಸಾವಿರ ಜನ ಇರ್ತಿತ್ತು ಹೊರಗಡೆಯಿಂದ, ಸಾಹಿತ್ಯ ಪ್ರೇಮಿಗಳೆಲ್ಲ ಬರ್ತಿದ್ದರು. ಆಮೇಲೆ ಕರ್ನಾಟಕದಲ್ಲಿ, ಮಹಾರಾಷ್ಟ್ರದಲ್ಲಿ ಇದ್ದಂತಕ್ಕಂಥ ಒಳ್ಳೆ ಸಾಹಿತಿಗಳು ಎಲ್ಲರೂ ಬರ್ತಿದ್ದು. ಒಂದು ಅವರವರೆಲ್ಲ ಅನಿಸಿಕೆಗಳನ್ನು, ಅವರ ಅವರು ಕೆಲವೊಂದು ವಿಷಯಗಳನ್ನ ಮಂಡನೆ ಮಾಡೋದಾಗಲಿ, ಭಾಳ ಒಳ್ಳೆಯ ಕಾರ್ಯಕ್ರಮ ಇರ್ತಿತ್ತು. ಅವು ಎರಡು ದಿವಸ ಮಾಡಿದ್ವಿ. ಅದಾದಮೇಲೆ ಸಾಹಿತ್ಯ ಸಮ್ಮೇಳನ ಮಾಡಿದ್ವಿ. ರಾಜ್ಯ ಮಟ್ಟದ ಸಾಹಿತ್ಯ ಸಮ್ಮೇಳನ ಕರ್ನಾಟಕದ ನಮ್ಮ ಅಂಕಲಿ ಒಳಗೆ ಮಾಡಿದ್ವಿ. ಈ ಆ ಒಳದಾಗೂ ಇದೇ ಥರ ಕಾರ್ಯಕ್ರಮ. ಅದಾದಮೇಲೆ ನಾವು ಗೊಮ್ಮಟೋತ್ಸವನೇ ಇದನ್ನು ಪ್ರತಿ ವರ್ಷ ಇದನ್ನು ಮಾಡ್ಕೊತಾ ಬರ್ತಾಯಿದ್ದೀವಿ. ಇದು ಸುಮಾರು ನನ್ನ ಅನಿಸಿಕೆ ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ನಡೀತಾ ಇದೆ.
ಹ್ಮ್. ಗಡಿ ಭಾಗದ ಜನರಿಗೆ
ಹಾಂ, ಗಡಿ ಭಾಗದ ಜನರಿಗೆ ಇದೆಲ್ಲ ಸ್ವಲ್ಪ ಒಳ್ಳೆ ಒಂದು ಎಲ್ಲ ದೃಷ್ಟಿಯಿಂದ ಇದು ಅನುಕೂಲ ಆಗ್ತದೆ ಅಂತಕ್ಕಂಥ ಆಸೆ ನಮ್ಮದು.
ಓಕೆ.